ನಿಜವಾಗ್ಲೂ ಆಸ್ತಿ ಇತ್ತು. ಅವ್ರ ಹೆಸರು ಹೇಳ್ಕೊಂಡು ಈಗ ಕೋಟಿಗಟ್ಟಲೆ ಸಂಪಾದನೆ ಮಾಡೋರು ಅವ್ರ ಹೆಸರು ಹೇಳ್ಕೊಂಡು ಅನ್ನ ತಿಂತವ್ರೆ. ಅದು ತಿಂತಾ ಇದ್ರೂ ಅವ್ರ ಬಗ್ಗೆ ಯಾರೂ ಮನೆ ಕಡೆಗೆ ಗಮನ ಮಾಡ್ತಾ ಇಲ್ಲ ಇನ್ನೂ ಒಬ್ಬರು.
ಇಲ್ಲಿ ಯಾವ MLA ಆಗಲಿ ಯಾರಾದರೂ ಬಂದು ಇಲ್ಲಿ ರೋಡ್ ನೋಡಿಲ್ಲ. ಆದರೂ ಅಷ್ಟು ಮುಖ್ಯಮಂತ್ರಿ ಆಗಿದ್ದು ಊರೇ ಈ ಥರ ಆಗಿರ್ಬೇಕಾದ್ರೆ ಮುಂದಿನ ಪೀಳಿಗೆಗಳು ಊರುಗಳು ಯಾವ ಥರ ಇರ್ಬೋದು ಅಂತ ಯೋಚನೆ ಮಾಡಬೇಕಾಗುತ್ತೆ. ಆದರೆ
ಎಲ್ಲ ಪೂರ್ತಿ ಎಲ್ಲ ನೆಂದಿ ಎಲ್ಲ ಸೂರು ಎಲ್ಲ ಪುಟ್ಟಿಗೆ ಎಲ್ಲ ಕರ್ಕೊಂಡ್ಬಿಡ್ತಾರೆ. ಹಾಂ, ಇದಕ್ಕೆ ಯಾರು ಉದ್ದೇಕರೇ ಇಲ್ದಂಗೆ ಆಗೋದಿಲ್ಲ, ಆ ರೀತಿ ಆಗುತ್ತೆ. ಏನಾರು ಮಾಡಿ ಒಂಚೂರು ವ್ಯವಸ್ಥೆ ಮಾಡೋಕ್ಕೆ ಮನಸ್ಸು ಮಾಡಿ ನೀವು ಪ್ರಯತ್ನ ಮಾಡಬೇಕು.
ಹೇಗಿದೆ ಹಳೆ ಮನೆ, ಕೈ ಹಂಚಿನ ಮನೆ, ಇದನ್ನು ಉದ್ಧಾರ ಮಾಡದೆ ನಮ್ಮ ಸರ್ಕಾರ ಕೈ ಮುಚ್ಚಿ ಕಣ್ಮುಚ್ಚಿ ಕೂತಿದೆ. ಯಾವುದೇ ಕಾಮಗಾರಿನ ಮಾಡ್ದಂಥ ಈ ಸರ್ಕಾರ, ಇಲ್ಲಿ ಶಾಸಕರಾದಂಥ ಹರೀಶ್ ಗೌಡರು ಕೂಡ ಒಂದು ಬಾರಿ ಯಾವ್ದಾದ್ರು ಒಂದು ಬಾರಿ ಎಲೆಕ್ಷನ್ ಟೈಮಲ್ಲಿ ಬಂದು ಕೈ ಮುಗಿತಾರೆ, ನಮ್ಮ ಅರಸು ಅವ್ರನ್ನ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡ್ತಾರೆ, ಅಷ್ಟೇ ಕ್ಲೋಸ್, ಅಷ್ಟಕ್ಕೆ ಅದಕ್ಕೆ ಅಷ್ಟೇ ಸೀಮಿತ. ಅದು ಉದ್ಧಾರ ಮಾಡೋದಾಗಲಿ ಮ್ಯೂಸಿಯಂ ಮಾಡಬೇಕು ಅಂತದಾಗಲಿ ಅವರ ತಲೆಯಲ್ಲೇ ಯಾವುದೂ ಇಲ್ಲ.
ಅದೇ ಮಾಜಿ ಮುಖ್ಯಮಂತ್ರಿ ಊರು ಎಲ್ಲ ಗುಂಡಿ ಬಿದ್ದು ನಿಂತದೆ, ಜನಗಳು ಓಡಾಡೋಕ್ಕೆ ತೊಂದರೆ. ಇಲ್ಲಿ ದನ ಕರುಗಳು ಇಲ್ಲ, ಜನಗಳು ವಾಹನಗಳು ತಿರುಗಾಡೋಕ್ಕೆ ಭಾಳ ತೊಂದರೆ. ಈ ಕಡೆ ಗೇಟಿಂದ ಆ ಕಡೆ ಗೇಟ್ ಗಂಟ, ಮಡಿಕೇರಿ ರೋಡಿಂದ ಗೋಣಿಕೊಪ್ಪ ರೋಡ್ ಗಂಟ ರೋಡೆಲ್ಲ ಬರೀ ಗುಂಡಿನೇ. ಯಾರು ಈಗಾಗಲೇ ಒಂದು 2 ವರ್ಷದಿಂದ ಯಾರು ಕೇಳೋರೇ ಇಲ್ಲಪ್ಪ.
ಎಷ್ಟು ವರ್ಷದಿಂದ ಹಿಂಗೆ ಇದೆ ಇದು? ಡೈಲಿ ಇದೇ ರೂಟಲ್ಲಿ ಓಡಾಡ್ತೀರಾ ತಾವು?
ಹ್ಞೂ, ಓಡಾಡ್ತಾರೆ.
ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ವಿಶಾಂತ್. ನೀವು ನೋಡ್ತಾ ಇದ್ದೀರಾ TV23. Devaraj Arasu ಅಂದ ತಕ್ಷಣ ಮೈಯೆಲ್ಲ ರೋಮಾಂಚಕ ಅನ್ಸುತ್ತೆ. ಯಾಕೆ ಗೊತ್ತಾ? ಮಾಡದೇ ಇರುವಂಥ ಕೆಲಸಗಳಿಲ್ಲ ಕಣ್ರಿ. ಆದ್ರೆ ಅವರ ಮನೆ ಯಾವ ತರ ಇದೆ ಅನ್ನೋದನ್ನ. ನಿಮ್ಮ ಹೆಸರು?
ಹಾಂ, ನನ್ನ ಹೆಸರು ಮಾದೇವಾಚಾರ್ಯ ಅಂತ. ಅವ್ರ ಮನೆಗೆ ನಾನು ಕಸ ಗಿಸ ಗುಡಿಸ್ಕೊಂಡು ಅವ್ರ ಮನೆಯೇ ಕ್ಲೀನ್ ಮಾಡಿಕೊಂಡು, ಹಾಗೇ ನಮ್ಮ ಅಪ್ಪ ನಮ್ಮವ್ವ ಎಲ್ಲ ಇಲ್ಲೇ ಜೀತ ಮಾಡ್ತಾಯಿದ್ರು ಇವ್ರ ಮನೇಲಿ. ಮಿನಿಸ್ಟರ್ ಆದಾಗೂ ನಮ್ಮ ತಂದೆ ಇಲ್ಲೇ ಇದ್ದಿದ್ದು. ಅವಾಗ ಮಿನಿಸ್ಟ್ರು ನಮ್ಮನ್ನು ಮಕ್ಕಳು ಮರ್ಯಾದೆಯಿಂದ ನಮ್ಮ 8 ಮಕ್ಕಳೆಲ್ಲನೂ ಅವರೇ ನಮ್ಮನ್ನು ಕಾಪಾಡೋರು. ಕಾಪಾಡ್ಕೊಂಡು ಅವ್ರ ಮನೆ ಕ್ಲೀನ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಹಾಂ, ನಮ್ಮ ತಂದೆ ತಾಯಿ ಎಲ್ಲ ಇಲ್ಲೇ ಬೆಳೆದವರು, ಇಲ್ಲೇ ಹುಟ್ಟಿದವರು. ಅವ್ರಿಗೂ ಮಿನಿಸ್ಟರ್ ಆದ ನಮ್ಮ ತಂದೆ ಅಡುಗೆ ಮಾಡ್ಕೊಂಡು ಇಲ್ಲೇ ಇದ್ದು. ಈಗ ಬುದ್ಧರು ಆಸ್ತಿ ಇತ್ತು, ಅವ್ರ ಹೆಸ್ರು ಹೇಳ್ಕೊಂಡು ಈಗ ಕೋಟಿಗಟ್ಟಲೆ ಸಂಪಾದನೆ ಮಾಡೋರು. ಅವ್ರ ಹೆಸ್ರು ಹೇಳ್ಕೊಂಡು ಅನ್ನ ತಿಂತವ್ರೆ. ಅದು ತಿಂತಾಯಿದ್ರು ಅವ್ರ ಬಗ್ಗೆ ಯಾರೂ ಮನೆ ಕಡೆಗೆ ಗಮನ ಮಾಡ್ತಾಯಿಲ್ಲ. ಇನ್ನೊಮ್ಮೆ ಒಬ್ರು ಒಂದು ಸ್ವಲ್ಪ ಒಳಗಡೆಗೆ ಹೋಗಿ ನೋಡಿ ತೋರಿಸ್ತೀನಿ ಬನ್ನಿ,
ಹೆಂಗಿದೆ ಮನೆ? ಬನ್ನಿ ತೋರಿಸ್ತೀರಾ?
ಬನ್ನಿ ತೋರಿಸ್ತೀನಿ ಬನ್ನಿ, ಒಳಗಡೆ ಬನ್ನಿ. ಪೂರ್ತಿ ಎಲ್ಲ ಎಲ್ಲ ನಿಮಗೆ ಎಲ್ಲ ಸ್ವಲ್ಪ ಇದು ವಿಶೇಷ ಮನೆದವ ತೋರಿಸಿ ಎಲ್ಲನೂ ಕ್ಲೀನಾಗಿ. ಅಲ್ಲಿ ನೋಡಿ ಬುದ್ಧರ ಫೋಟೋ ಹಾಕವ್ ನೋಡಿ, ಸ್ವಲ್ಪ ಎಲ್ಲ ನೋಡು. ಬೇರೆ ಕಾರ್ಯ ಮಾಡ್ತೀನಿ ನೋಡಿ. ಎಲ್ಲ ನೋಡ್ಕೊಂಡು ಹೋಗ್ತಾರೆ, ಅವ್ರು ಹುಡ್ತ ಬುದ್ಧಿಸ್ ಬರ್ತಾರೆ, ಪೂಜೆ ಮಾಡ್ಬಿಡ್ತಾರೆ, ಹೋಗ್ತಾರೆ ಅಷ್ಟೇ. ಏನು ಇದ್ರ ಕಡೆಗೆ ಯಾರೂ ಗಮನ ಮಾಡ್ತಾ ಇಲ್ಲ.
ಈಗ ಲಾಸ್ಟ್ ಟೈಮು 2013ರಲ್ಲಿ ಅಷ್ಟು ಎಷ್ಟೋ ಕೋಟಿಗಳು ಬಿಡುಗಡೆ ಆಗಿತ್ತು ಇದ್ರ ಬರುತ್ತೆ.
ಆಗಿತ್ತು.
ಏನು ಮಾಡಿದ್ದಾರೆ ಇಲ್ಲಿ?
ಏನು ಮಾಡಿದರು, ರೋಡ್ಗೆ ಪಾಡ್ಗೆ ಹಾಕೋರು, ಒಂದು ಸ್ವಲ್ಪ ತಿನ್ನೋದು ತಿನ್ಕೊಂಡು ಉಣ್ಣೋರು ಉಣ್ಕೊಂಡು ಹೋಗ್ತಾರೆ ಅಷ್ಟೇ. ಇನ್ನೇನು ಮಾಡಿದ ಅವ್ರಿಗೇನು ಮಾಡ್ಕೊಟ್ಟಿದ್ರು ಇಲ್ಲಿ? ಅವ್ರು ಎಷ್ಟು ಹೇಳ್ಕೊತಾರೆ, ತಿಂತಾರೆ, ಹೋಯ್ತಾರೆ. ಎಲ್ಲ ಪೂರ್ತಿ.
ಈಗಿನ ರಾಜಣ್ಣ ಇದನ್ನ ರೆಡಿ ಮಾಡ್ತಾರೆ.
ಎಷ್ಟು ವರ್ಷ ಆಯ್ತು ಈಗ ರೆಡಿ ಮಾಡಿಸಿ?
ಈಗ ಆಗಲೇ ಒಂದು 5 ವರ್ಷ ಆಗಿದೆ, 5-6 ವರ್ಷ ಆಯಿತು ರೆಡಿ ಮಾಡಿ. ಯಾರ್ಯಾರು ಬಂದು MPಗೆ ಎಲ್ಲ ಕೈ ಹೇಳ್ಬಿಟ್ಟು ಹೋದರು. ಈಗ ಪುನಃ ದುಡ್ಡೇ ಕಟ್ಕೊಳ್ಳೋಕ್ಕಾಗಲ್ಲ ಮಾಡ್ತಾರೆ.
ಇಲ್ಲ, ಅವ್ರದೇ ದುಡ್ಡಾ ತಪ್ಪರೇನ ಸರ್ಕಾರದಿಂದ ಬಂದಿತ್ತ ದುಡ್ಡು?
ಸರ್ಕಾರದಿಂದ ದುಡ್ಡು ಮಾಡ್ತಾರೆ, ಅವ್ರದ್ದೇ ದುಡ್ಡಲ್ಲ, ಸ್ವಂತ ದುಡ್ಡಲ್ಲ, ಸರ್ಕಾರದಿಂದ ಕೊಟ್ಟಿದ್ದು.
ಹ್ಞೂ ಹ್ಞೂ ಎಷ್ಟು ಲಕ್ಷ ಕೊಟ್ಟಿದ್ದು?
ಅದು ಎಷ್ಟು ಅನ್ನೋದು ನಮ್ಗೆ ಗೊತ್ತಿಲ್ಲ, ಸರ್ಕಾರ ದುಡ್ಡು ಪೇಮೆಂಟ್ ಮಾಡ್ಕೊಂಡು.
ಇದು ಮುಖ್ಯದ್ವಾರ, ಕಲ್ಲಳ್ಳಿ ಮುಖ್ಯದ್ವಾರ. ಸನ್ಮಾನ್ಯ ದಿವಂಗತ ದೇವರಾಜ ಅರಸು ಅವರ ಹುಟ್ಟಿದಂತ ಊರಿದು. ಈ ಊರಿನಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಗುಂಡಿಗಳು ಸಾಲು ಗುಂಡಿಗಳೇ ಇದೆ. ನಾನು ನಾಚಿಕೆ ಆಗ್ಬೇಕು ರಾಜಕೀಯ ವ್ಯಕ್ತಿಗಳಿಗೆ. ಇದನ್ನ ಈಗ 2015ರಲ್ಲಿ ಇದನ್ನ ದತ್ತು ತಗೊಂಡು ಇಂಪ್ರೂವ್ ಮಾಡ್ತೀನಿ, ಏನೋ ಮಾಡ್ತೀನಿ ಅಂತ ಅಂದ್ಬಿಟ್ಟು ಹೋಗಿ ಇವತ್ತು ಗುಂಡಿಗಳೇ ಬಿದ್ದಿವೆ, ಯಾವ ಕಾಮಗಾರಿನೂ ಇಲ್ಲ. ಈಗ ಅವ್ರ ಮನೆಗಳು ನೋಡಿ, ಆ ಮನೆಗಳೆಲ್ಲ ಸೋರ್ತಾ ಇದೆ. ನಾಚಿಕೆ ಆಗ್ಬೇಕು ಸರ್ಕಾರದವ್ರಿಗೆ, ಮುಖ್ಯಮಂತ್ರಿಗಳಿಗೆ ನಾಚಿಕೆ ಆಗ್ಬೇಕು. ಮ್ಯೂಸಿಯಂ ಮಾಡ್ತೀನಿ ಅಂತ 15ರಲ್ಲಿ ಹೇಳಿದ್ರು, ಇನ್ನೂ ಮ್ಯೂಸಿಯಂ ಆಗಿಲ್ಲ, ಸೋರ್ತಾಗೋಯ್ತೆ, ನೀರೆಲ್ಲ ತುಂಬಿ ಹರಿತಾ ಇದೆ. ಇಲ್ಲಿ ಸ್ಕೂಲ್ ಮಕ್ಳುಗಳೆಲ್ಲ ಹೋಗ್ತವೆ, ಯೂನಿಫಾರ್ಮ್ ಹಾಕೊಂಡು ಹೋಗ್ಬೇಕು. ಯಾವ್ದಾದ್ರು ವೆಹಿಕಲ್ ಬಂದ್ರೆ ಪೂರ್ತಿ ಬಟ್ಟೆಗಳೇ ಉಳ್ಕೊಳ್ಳಲ್ಲ. ಇವ್ರಿಗೆ ಮಾನ ಮರಿ ಯಾವ್ದಾದ್ರು ನಾಚಿಕೆ ಆಗ್ಬೇಕು ಇವ್ರುಗಳಿಗೆ. ಏಕೆ ಅಂತ ಅಂದ್ರೆ ಇಲ್ಲಿ ಇದೇ ಆಗ್ತಿಲ್ಲ, ಅಭಿವೃದ್ಧಿನೇ ಆಗ್ತಾ ಇಲ್ಲ. ಹೇಳೋದಕ್ಕೆ ಕೊಚ್ಕೋತಾರೆ ದೇವರಾಜ ಅವರು ಹಂಗೆ ಹಿಂಗ್ ಮಾಡಿದ್ರು ಹಂಗ್ ಮಾಡಿದ್ರು. ಅವರ ಯೋಗ್ಯತೆ, ಅವರ ಕಾಲ್ ಧೂಳ್ಗೂ ಸಮ ಇಲ್ಲ ಇವ್ರುಗಳು. ಫಸ್ಟು ಇದನ್ನ ಈ ಊರುಗಳನ್ನ ಕಲ್ಲಳ್ಳಿ ಅಂತದ್ದು ಇಡೀ ವಿಶ್ವದಲ್ಲೇ ಹೆಸರಾಗಂಥದ್ದು. ಯಾಕೆ ಅಂತಂದ್ರೆ ಅಷ್ಟು ಹಿಂದುಳಿದ ವರ್ಗದವ್ರುಗಳಿಗೆ ದೇವರಾಜ ಅರಸು ಅಂತಂದ್ರೆ ಅವ್ರ ಪ್ರಾಣ ಅಂತ ಹೇಳ್ತಾರೆ. ಅದೇ ಅಂತ ಊರಲ್ಲಿ ಇವತ್ತು ಗುಂಡಿಗಳು ಬಿದ್ದು ಓದಾಡ್ತದೆ, ಕಾಲು ಕೈ ಮುರ್ಕತಾ ಇದ್ದಾರೆ. ನೈಟು ಮಳೆ ಟೈಮಲ್ಲಂತೂ ಗುಂಡಿಗಳೇ ಕಾಣಲ್ಲ, ಎಲ್ಲ ಒಂದೇ ಸಮ ಕಾಣುತ್ತೆ ನೀರು. ಕೈ ಕಾಲೆಲ್ಲ ಕಾಲುಗಳೆಲ್ಲ ಮುರ್ಕತವೆ. ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ ಮುಖ್ಯಮಂತ್ರಿಗಳೇ, ಬಗ್ಗೆ ಗಮನ ಹರಿಸಿ. ಯಾಕೆ ಅಂತಂದ್ರೆ ನೀವು ಬರೀ ಈಗ TV ಮಾಧ್ಯಮದಲ್ಲಿ ಇದರಲ್ಲಿ ಕಾಮೆಂಟ್ ಮಾಡ್ಕೊಂಡವ್ರು, ಅವ್ರ ಹಂಗ್ ಮಾಡಿದ್ರು ಇವ್ರ ಹಂಗ್ ಮಾಡಿದ್ರು ಅಷ್ಟೇ ತಲೆ ಕೆಡ್ಸ್ಕೊಳ್ಳೋದು. ನೀವು ಜನರ ಅಭಿವೃದ್ಧಿ ನೋಡ್ತಾ ಇಲ್ಲ. ನೀವು ನಿಮ್ಮನ್ನ ಗೆಲ್ಸಿರೋದೇನಕ್ಕೆ? ಈ ತರ ಕಾಮಗಾರಿಗಳನ್ನ ಮಾಡ್ಲಿ ಅಂತ ಇದನ್ನ ಅನುದಾನ ಕೊಟ್ಟು ಮಾಡಿಸಿ ಫಸ್ಟ್ ಇದನ್ನ, ಅದನ್ನ ಇದ್ ಮಾಡಕ್ ಕಲ್ತ್ಕೊಳ್ಳಿ. ಅವಾಗ ನಿಮ್ಗೆ ಏನು ದೇವರಾಜ ಅರಸು ಅವರ ಹೆಸರಿದೆಯೋ ಆ ಹೆಸರು ನಿಮ್ಮಲ್ಲಿ ಬರುತ್ತೆ. ಆದ್ರೆ ಅವರ ಹೆಸರನ್ನ ಯಾವ ಯಾವ ಮುಖ್ಯಮಂತ್ರಿಗಳು ಮಾಡಕ್ ಆಗಲ್ಲ, ಆಗೋದು ಇಲ್ಲ ಈ ಸಮಯದಲ್ಲಿ. ಆದ್ರೆ ನೋಡಿ, ನೀವೇ ನೋಡ್ಬೋದು, ನೋಡಿ ಯಾವ ರೀತಿ ಇದೆ ಗುಂಡಿಗಳು, ನೋಡಿ ಯಾವ ರೀತಿ ಇದೆ. ದಯವಿಟ್ಟು ಅದನ್ನ ಕೂಡಲೇ ಆ ಗುಂಡಿ ವ್ಯವಸ್ಥೆ ಮುಚ್ಚುವಂತ ಕೆಲಸ ಮಾಡಬೇಡಿ. ಇವತ್ತು ಮಣ್ಣು ಹಾಕ್ತೀರಾ, ನಾಳೆ ಮಳೆ ಹುಯ್ಯುತ್ತೆ, ಅದು ಹೋಗುತ್ತೆ. ಈ ರೋಡೇ ಆಗ್ಬೇಕಿದು ನೀಟಾಗಿ. ಆ ರೀತಿ ಕೆಲಸಗಳು ಮಾಡಿ, ಗುಂಡಿ ಮುಚ್ಚುವಂತ ಕೆಲಸಗಳನ್ನ ಯಾವತ್ತೂ ಮಾಡಕ್ ಹೋಗ್ಬೇಡಿ ದಯವಿಟ್ಟು ಮುಖ್ಯಮಂತ್ರಿಗಳೇ.
ಹೋಗೋದು ಹೆಂಗೆ, ಬರೋದು ಹೆಂಗೆ? ಇಲ್ಲಿ ಹೆಸ್ರು ಮಾತ್ರ ದೇವರ ಕಲ್ಲಳ್ಳಿ ಅಂತಾರೆ, ಮಾಡೋರು ಮಾಡ್ತಾವ್ರೆ, ಆಗೋದು ಆಗೋದು ತಿಂತವ್ರೆ, ಏನೂ ಪ್ರಯೋಜನ ಇಲ್ಲ ಇಲ್ಲಿ. ಇಲ್ಲಿ ನಮ್ಮೂರಲ್ಲಿ ಹೇಳೋರು ಇಲ್ಲ, ಕೇಳೋರು ಇಲ್ಲ, ಯಾರೂ ಇಲ್ಲ. ನೋಡಿ ಇಲ್ಲಿ ಯಾರು ನೋಡಿದ್ರೆ ಅಸಹ್ಯ ಪಡ್ತಾರೆ. ನಮ್ದೇನಾರಲ್ಲಿ ಸಾವಿರಾರು ಮಕ್ಳುಗಳು ಐತೆ, ಸ್ಕೂಲ್ ಮಕ್ಳುಗಳು. ಅವು ಹೋಗೋಕೆ ಬರೋಕೆ ದೊಡ್ಡ ಸಮಸ್ಯೆ ಆಗ್ಬಿಟ್ಟದೆ. ಅವು ಬಟ್ಟೆ ಹಾಕೊಂಡ್ ಬರೋದಲ್ಲಿ ಏನಲ್ಲಿ ಏನೂ ಇಲ್ಲ ಒಟ್ಟಿನಲ್ಲಿ. ಏನೇ ಹೇಳೋ ಏನು ಯಾವ ಮಾಡ್ತೀನಿ ಮಾಡ್ತೀನಿ ಅಂತಾರೆ, ಯಾರು ಮಾಡ್ತಾರೆ ಯಾರು ಬಿಡ್ತಾರೆ ಒಟ್ಟಲ್ಲಿ ಗೊತ್ತಿಲ್ಲ.
ಈಗ ದಿವಂಗತ ದೇವರಾಜ ಅರಸು ಅಂತಾರೆ, ಬಂದು ಎಲ್ಲ ಅಭಿವೃದ್ಧಿ ಪಡಿಸ್ತೀವಿ ಅಂತ ಹೇಳ್ತಾರೆ, ಏನಾಗಿದೆ ಇಲ್ಲಿ?
ಏನು ಹೇಳಿ? ಹಾಂ, ಏನೋ ಒಂದು ಏನೂ ಇಲ್ಲ ಒಟ್ಟಿನಲ್ಲಿ. ಏನು ಮಾಡಬೇಕು ಅಂತ ಅವ್ರೆ ಅಂತ ಗೊತ್ತಿಲ್ಲ. ನೋಡಿ ಇಲ್ಲಿ ಹಿಂಗಾಗೈತೆ. ಎಲ್ಲಿ ಗಂಟೆ ಯಾರಿಗೆ ಹೇಳೋದು? ಯಾರಿಗೆ ಹೇಳಿದ್ರೆ ಇವ್ರು ಅವ್ರ ಮೇಲೆ ಹೇಳ್ತಾರೆ, ಅವ್ರು ಇವ್ರ ಮೇಲೆ ಹೇಳ್ತಾರೆ. ಯಾರಿಗೂ ಹೇಳಂಗಿಲ್ಲ, ಕೇಳಂಗಿಲ್ಲ, ಏನಿಲ್ಲ, ಆಗೈತೆ ಅದು ಹಂಗೆ ಇರೋದೇ. ನಾವು ಹಿಂಗೆ ಓಡಾಡ್ಕೊಂಡಿರೋದು.
ಪಾಳು
ಹಾಂ, ಭಾಳ ಮಾಮೂಲಿ ನಡ್ಸ್ಕೊಂಡು ಹೋಯ್ತಾವ್ರಲ್ಲ, ಅಲ್ಲಿ ನಡ್ಸ್ಕೊಂಡು ಹೋಯ್ತಾವ್ರೆ ಅವ್ರು ಮಾಮೂಲಿ. ಅವ್ರ ಇನ್ಚಾರ್ಜ್ ಯಾರವ್ರೆ ಅವ್ರು ನಡ್ಸ್ಕೊಂಡು ಹೋಗ್ತಾರೆ.
ದೇವರಾಜ ಅರಸು ಹೇಳ್ಕೊಂಡು ಅರಸೂರು ಅರಸೂರು ಅಂದ್ಬಿಟ್ಟು ಗೋರಿ ಪೂಜೆ ಮಾಡಕ್ ಬರ್ತಾರೆ. ಒಂದು ದೇವರಾಜ ಅರಸರು ರೋಡ್ ಮಾಡಕ್ ಬಂದಿಲ್ಲ ಅವ್ರಿಗೆ. ನೋಡಿ ಅಲ್ಲಿ ಶೆತ್ತೆಲ್ಲ ಬೆಳ್ಕೊಂಡ್ ಕೂತವೆ. ದತ್ತು ಗ್ರಾಮ ತಗೋ ಹೋಗಿ ಏನ್ ಮಾಡಿದ್ರು ಹಂಗೆ ಮಾಡಿರೋದು ದೇವರಾಜ ಅರಸು.
ಯಾರು ಅಭಿವೃದ್ಧಿ ಪಡಿಸ್ಬೇಕು ಇದನ್ನ?
ಏನು ಇದಾರ ವರ್ಷ ಹುಣಸೂರು ಯಾರಿಗೆ ಶಾಸಕರವ್ರನ್ನ ಮಾಡ್ಬೇಕು ಅನ್ಸ್ಬೇಕು.
ಇಷ್ಟು ವರ್ಷಗಳ ಬಂದಿಲ್ವಾ ರಾಜಕಾರಣಿಗಳು?
ಇಷ್ಟು ವರ್ಷ ಎಲ್ಲ ತಿಳ್ಕೊಂಡು ಇರ್ತಿದ್ರು ಊರೆಲ್ಲ ತಿಳ್ಕೊಂಡು
ಈ ರಾಜಕಾರಣಿಗಳು ಯಾರು ಬಂದಿಲ್ವಾ ಈಗ ಅಭಿವೃದ್ಧಿ ಪಡಿಸೋದಕ್ಕೆ?
ಯಾರು ಬಂದಿಲ್ಲ, ಏನಿಲ್ಲ.
ಎಷ್ಟು ವರ್ಷದಿಂದ ರೋಡ್ ಹಿಂಗೆ ಇದೆ?
6 5 5-6 ವರ್ಷದಿಂದ ರೋಡೇ ಮಾಡಿಲ್ಲ.